ಸರ್, ಅಲ್ಲು ಅರ್ಜುನ್ ಪಿಕ್ಚರ್ ನೋಡಿದೆ, ಭಾರಿ ಚೆನ್ನಾಗಿದೆ. ಆದರೂ ಆತ ಒಳ್ಳೆ ವ್ಯಕ್ತಿ, ಆದರೂ ಅವ್ರನ್ನ ಜೈಲಿಗೆ ಕಳಿಸಿದ್ದು ಭಾರಿ ತಪ್ಪು. ಆದರೂ ಚಿರಂಜೀವಿ ಹೋಗಿ ಆ ಇವರೇನು ರಾಜಕೀಯ ಏನು ಮುರಿದಿದ್ರಲ್ಲ, ಅವ್ರು ಹೋಗಿ ಅವ್ರ ಮೇಲೆ ತಪ್ಪಾಗಿ ಕೊಟ್ಟರು. ಆದರೆ ಪಿಕ್ಚರ್ ಭಾರಿ ಚೆನ್ನಾಗಿದೆ. ಅದು ನೋಡಿದ ವಿಚಾರದಲ್ಲಿ ಮಾತ್ರ ಭಾಳ ಚೆನ್ನಾಗಿದೆ. ಈಗ ಆತ ಜೈಲಿಗೆ ಕಳ್ಸಿದ್ದು ತಪ್ಪು. ಯಾಕೆ ಕಳಿಸ್ಬೇಕು ತಪ್ಪು? ಅವರು ಜನ ತುಳಿತಿರ್ಬೋದು, ಅವ್ರು ಸೆಕ್ಯೂರಿಟಿ ತಗೊಂಡು ಸೆಕ್ಯೂರಿಟಿ ತಗೊಂಡು ಹೋಗ್ಬೇಕಾಯ್ತು. ಆದರೆ ಸೆಕ್ಯೂರಿಟಿ ತಗೊಂಡು ಹೋಗಿಲ್ಲ, ಆದ್ದರಿಂದ ಅವ್ರು ಹೋಗಿ ತುಳಿದಿರ್ಬೋದು. ಆದರೂ ಅಮೌಂಟ್ ಕೊಟ್ಟಿದ್ದಾರೆ ಅವರು, ಇಪ್ಪತ್ತು ಲಕ್ಷ ಅವ್ರಿಗೆ ದಾನ ಮಾಡಿದ್ದಾರೆ. ಆದರೆ ಅವ್ರು ಒಳ ಹಾಕೋದು ತಪ್ಪಾಗಿದೆ. ಕಾನೂನು ಸರಿ ಇಲ್ಲ, ಸಿದ್ದರಾಮಯ್ಯ ಕಾನೂನು ಸರಿ ಇಲ್ಲ, ಇವ್ರದ್ದು ಯಾರು ಗೊತ್ತಾ, ಆಂಧ್ರದಾಗಿರೋಂಥ ಕಾನೂನು ಸರಿ ಇಲ್ಲ. ಏನು ಗೊತ್ತಾ, ಇವರೆಲ್ಲ ಕೊಲ್ಲೆ ಹೊಡೆಯೋಕೆ ಮಾಡ್ತಾರೆ. ಏನಿದ್ರು ಐತಲ್ಲ, ಇದು ಪಿಕ್ಚರ್ ಚೆನ್ನಾಗಿದೆ. ಏನು ಗೊತ್ತಾ, ಅವ್ರೇನು ತಪ್ಪಾಗಿ ಮಾಡಿಲ್ಲ. ಒಂದು ಏನು ಮಾಡಿದ್ದಾರೆ ಅಂದರೆ, ಒಂದು ರಾಜಕೀಯ ಒಳಗೆ ಇದು ಮಾಡಿದ್ದಾರೆ, ಒಂದು ರೇಪ್ ಕೇಸ್ ಒಳಗೆ ಈ ಥರ ಬಂತ ಮಾಡಿದ. ಅವು ಮಾಡಿರೋದೇನು ತಪ್ಪಿಲ್ಲ. ಚಿರಂಜೀವಿ ಹೋಗಿ ಒಂದು ಬೆಳಗ್ಗೆ ಹೋಗಿ ಬಿಡಿಸಿ ಬಂದಾರೆ.
ಹೇಳಿದ್ರಲ್ವಾ, ಅವರು ಪರ್ಮಿಷನ್ ತಗೊಳ್ಬೇಕಾಗಿತ್ತಲ್ವಾ
ಹಾಂ ಹಾಂ ಪರ್ಮಿಷನ್ ಅವ್ರು ತಗೊಂಡಿಲ್ಲ, ಆದರೆ ಮಿಸ್ಸಾಗಿ ಹೋಗಿದ್ದಾರೆ ಅಷ್ಟೇ.
ಆದ್ರೆ ಪ್ರಾಣ ಹೋಯ್ತಲ್ವಾ? ಯಾರು
ಪ್ರಾಣ ಹೋದ್ರೆ ಇಪ್ಪತ್ತು ಲಕ್ಷ ಕೊಟ್ಟಿದ್ದಾರಲ್ಲ ಅವರು.
ದುಡ್ಡು ಕೊಟ್ರೆ ಪ್ರಾಣ ಬರುತ್ತಾ?
ಪ್ರಾಣ ಬರಲ್ಲ ಸರ್. ಆದರೆ ಪ್ರಾಣ ಬರ್ಬೇಕಂದ್ರೆ ಇವರು ಸೆಕ್ಯೂರಿಟಿ ಅದರಿಂದ ತಪ್ಪಾಗಿದೆ.
ಹಾ, ಮತ್ತೆ
ಅದು ಕೋರ್ಟ್ ಆದೇಶ ಕೊಡ್ಬೇಕು, ಅದು ಕೋರ್ಟ್ ಮುಖಾಂತರ ಬರ್ಬೇಕು. ಆ ಚಿರಂಜೀವಿ ಹೋಗಿ ಅವ್ರಿಗೆ ಬೇಲ್ ಕೊಟ್ಟು ಬಿಡ್ಸ್ಕೊಂಬಂದಿದ್ದಾರೆ. ಈಗ ದರ್ಶನ ಆತಪ್ಪ, ದರ್ಶನ್ ಹೋದ, ಅವರೆಲ್ಲ ಮಾಡಿದ, ದರ್ಶನ್ ಏನೂ ಮಾಡಿಲ್ಲ, ಅದು ಬೇರೆ ಮಾಡಿದ ಅಂತ ಹೇಳಿದ್ರು, ವಿಚ ವಿಚಾರ ಹೇಳಿದರು. ಹೌದ್ರಾ? ಆ ವಿಚಾರದಾಗೆ ದರ್ಶನ್ ಅಂತೂ ಕ್ಲಿಯರಾಗಿ ಆರಾಮಾಗಿದ್ದಾರೆ. ಈಗ ಈಗ ಹೋಗಿದ್ದಾರೆ, ಮೈಸೂರು ಹೋಗಿದ್ದಾರೆ, ಪರ್ಮಿಷನ್ ಕೊಡೋದಿಲ್ಲ. ಈಗ
ಚಿಕಿತ್ಸೆ ತಗೊಳ್ತಾ ಇದ್ದಾರೆ, ಹಾಸ್ಪಿಟ್ಲಲ್ಲಿ ಇದ್ದಾರೆ ಅವರು.
ಹಾಸ್ಪಿಟ್ಲಾಗಿಲ್ಲ ಸರ್, ಮೈಸೂರು ಹೋಗಿದ್ದಾರೆ ಅವರು. ಹಾಸ್ಪಿಟ್ಲಿಂದ ಹೊರ ಬಂದು ಮೈಸೂರಲ್ಲಿ ಇದ್ದಾರೆ ಅವರು.
ಅದೇ ಮೈಸೂರಲ್ಲೇ ಚಿಕಿತ್ಸೆ ತಗೊಳ್ತಿದ್ದಾರೆ.
ಚಿಕಿತ್ಸೆ ತಗೊಂತ ಇಲ್ಲ. ಮೈಸೂರಲ್ಲಿ ಅವ್ರದ್ದೊಂದು ಸಮಸ್ಯೆ ಇದೆ, ಸಮಸ್ಯೆ ಹೋಗಿದ್ದಾರೆ ಅವರು. ಅವರೊಂದು ಯಾವ ಸಮಸ್ಯೆಗಳಿರ್ತಾವ. ಈಗ ಪುನೀತ್ ಮಾಡ್ದ, ಸಣ್ಣ ಸಣ್ಣ ಮಾಡಿ ಪಾಪ ಪುನೀತ್ ಎಲ್ಲ ಕೆಲಸ ಮಾಡಿ ಸಣ್ಣ ಮಕ್ಕಳಿಗೆ ಅದು ಯಾರಿಗೂ ಗೊತ್ತಾಗಿಲ್ಲ. ಅದು ಆತ ರೌಡಿ ಫಸ್ಟು ಪುನೀತ್. ಆದರೂ ಒಳ್ಳೆ ಬಡವರಿಗೆ ಅನುಕೂಲ ಮಾಡಿ ಹೋಗಿರೋದು, ತೀರಿರೋದು. ಇವತ್ತು ವಿಚಾರದಾಗ ಹೇಳ್ತೀನಂದರೆ ಪುನೀತ್ ಮಾಡ್ದಂಗೆ ದೇಶದಾಗೆ ಯಾರೂ ಮಾಡಿಲ್ಲ. ನಮ್ಮ ಶಾಮನೂರು ಶಂಕರ್ ಮಾಡಿಲ್ಲ, ಮಲ್ಲಣ್ಣ ಮಾಡಿಲ್ಲ, ಡಿ ಕೆ ಸಿ ಮಾಡಿಲ್ಲ. ಪುನೀತ್ ಮಾಡ್ದಂಗೆ ಜೂನ್ದಾಗ ಯಾರಿಗೂ ಮಾಡಿಲ್ಲ. ಬಡವರಿಗೆ ಅಂತೂ ಒಳ್ಳೆ ಕೆಲಸ ಮಾಡಿದ ಪುನೀತ್. ಇವತ್ತು ನಾನು ಹೇಳಬಲ್ಲೆ, ಇವ್ರು ದರ್ಶನ್ ಆಗಿರ್ಬೋದು, ದರ್ಶನ್ ಏನೂ ಮಾಡಿಲ್ಲ. ಇವರು ಆಗಿರ್ಬೋದು, ಆಂಧ್ರದಾಗ ಚಿರಂಜೀವಿ ಇರ್ಬೋದು, ನಮ್ಮ ಕನ್ನಡದಾಗ ಎಲ್ಲರೂ ಇರ್ಬೋದು. ಆದರೂ ಮಾಡಿರೋಂಥ ಪುನೀತ್ ಕೆಲಸ ಇವತ್ತು ದೇಶದಾಗ ಯಾರೂ ಮಾಡಿಲ್ಲ. ಬಡವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾನಂತ. ಇವತ್ತು ನಾನು ಹೋಗಿದ್ರು ಸರ್, ಹಿಂಗೆ ಮದುವೆ ಇದೆ ತಗೊಳ್ಳಿ ಐದು ಲಕ್ಷ ಹತ್ತು ಲಕ್ಷ ಅಂತ ಕೊಟ್ಟಿದ್ದಾರೆ ಅವರು. ಪುನೀತ್ ಮಾಡ್ದಂಗೆ ಕೆಲಸ ಇವತ್ತು ಜೀವನದಾಗ ಯಾರೂ ಮಾಡಿಲ್ಲ.
ಅಲ್ಲ, ನಿಮ್ಗೇನಾದ್ರು ಹಣ ಸಹಾಯ ಆ ಥರದ್ದು ಏನಾರು ಆಗಿತ್ತು?
ಮಾಡಿದ್ದಾರೆ ಮಾಡಿದ್ದಾರೆ ಪುನೀತ್ ಮಾಡಿದ್ದಾರೆ, ಪಕ್ಕ ಮಾಡಿದ್ದಾರೆ ಪುನೀತ್. ಹೋಗಿ ಸರ್ ಹಿಂಗೆ ನಮ್ಮ ಮಗಳಿಗೆ ಓದಿಸ್ಬೇಕಂದಾಗ ಫ್ರೀ ಸೀಟ್ ಕೊಡ್ಸಿದ್ರು. ಇವತ್ತು ನಮ್ಮ ಮಗಳು ಫ್ರೀ ಸೀಟ್ ಓದ್ತಿದ್ದಾಳೆ ಈಗ. ಪ್ಯಾರಾಮೆಡಿಕೊಳಗೆ ಒಂದು ಫೋನಾಗ ಸುಧಾಕರ್ ಇದ್ದಾಗ ಅವರು ಹೋಗಿ ಹೋಗ್ರಿ ಅಂತ ಹೇಳಿದ್ರು, ಫ್ರೀ ಸೀಟ್ ಮಗಳು ಓದ್ತಾ ಇದ್ದಾಳೆ.
ಹಾಂ ಹಾಂ ಓಕೆ ಓಕೆ ಹಾಂ.
ಹ್ಞೂ, ಫ್ರೀ ಸೀಟ್ ಓದ್ತಿದ್ದಾಳೆ.
ಅಂದ್ರೆ ನಿಮ್ಗೆ ಸ- ಈ ನಮ್ಮ ಕಾನೂನು ಹಾಗೂ ಸರ್ಕಾರದ ಮೇಲೆ ಅಸಮಾನತೆ ಇದೆ ನಿಮ್ಗೆ?
ಹೌದು ಸರ್. ಈಗ ಕಾನೂನು ಏನು ಗೊತ್ತಾ ಸರ್, ಒಂದು ಉದಾಹರಣೆ ಹೇಳ್ತೀನಿ ಕೇಳ್ರಿ. ಈಗ ಸ ಒಂದು ಯಾವುದೋ ಆಫೀಸಿಗೆ ಹೋದ್ರು ಮಿನಿಮಮ್ ಏ ಕೊಡ್ರಿ ಲಕ್ಷ ಲಕ್ಷ ಲಕ್ಷಕ್ಕೆ ಹತ್ತು ಸಾವಿರ ಕೊಡ್ರಿ ಅಂತ ಕೇಳ್ತಾರೆ, ಲಕ್ಷ ಹತ್ತು ಸಾವಿರ ಕೊಡು ಅಂತ ಕೇಳ್ತಾರೆ.
ಹಾ ಹಾ ಓಕೆ ಓಕೆ
ಎಲ್ಲಿಂದ ಕೊಡ್ಬೇಕ್ರಿ ನಾವು ಒಂದು ಲೋನ್ ಆದರೆ? ಈಗ ಲಕ್ಷಕ್ಕೆ ಹೆಂಗೆ ಕೇಳ್ತಾರೆ ಗೊತ್ತಾ? ಯಾರು ಹೋದ್ರು ಎಮ್ ಡಿ ಆಗಿರ್ಬೋದು ಸರ್, ಇದು ಫೈಲ್ ಕೊಟ್ಟಾಗ ಸರ್ ಟೆನ್ ಪರ್ಸೆಂಟ್ ಕೊಡ್ರಿ ಅಂತಾರೆ. ಎಲ್ಲಿಂದ ಕೊಡ್ಬೇಕು ನಾವು ಲೋನ್ ಆದಾಗ ಹೇಳ್ರಿ? ನಾವು ಬಡವರಾಗಿದ್ದೀವಿ, ಸರ್ಕಾರ ಕೊಡಿರ್ತದೆ, ಸರ್ಕಾರ ಸಂಬಳ ಕೊಡುತ್ತೆ ಅವರಿಗೆ, ಆದರೂ ನಮ್ಮ ಹತ್ರ ದುಡ್ಡು ತಿನ್ನೋ ಲಂಚ. ಇದಕ್ಕೆ ಕಾನೂನು ಹೇಳ್ಬೇಕಾ ಬೇಡ ಹೇಳ್ರಿ? ಮತ್ತು ಅದು ಏನೈತ್ರಿ ಕಾನೂನು ಏನಿಲ್ಲ, ಇದು ಕೊಳ್ಳೆ ಹೊಡೋ ದೇಶ ಇದಾಗೈತೆ. ಕೊಳ್ಳೆ ಹೊಡಿತಾರೆ, ಕೊಳ್ಳೆ ಹೊಡ್ಕೊಂಡು ಹೋಗ್ತಾ ಇರ್ತದೆ. ನಮ್ಮಂಥ ಬಡವರು ಹಿಂಗೆ ಹೋಗ್ತಾ ಇರೋದು ಹಿಂದಕ್ಕೆ. ನಾವೇನು ಮಾಡ ಸರ್, ಓಟ್ ಹಾಕ್ತೀವಿ ಸರ್.
ಓಟ್ ಹಾಕಿದ್ ನೀವೇ ಅಲ್ವಾ?
ಓಟ್ ಹಾಕಿದ್ರೆ ರೊಕ್ಕ ಕೊಟ್ಟಿರ್ತಾರೆ, ಒಂದು ಸಾವಿರ ಕೊಡ್ತಾರೆ. ಏ ಒಂದು ಸಾವಿರ ಕೊಟ್ಟೆ ಇದಕ್ಕೆ ಹಾಕಿ ಎರಡು ಸಾವಿರ ಕೊಡ್ತಾರೆ. ಬಿ ಜೆ ಪಿ ಒಂದು ಸಾವಿರ ಕೊಟ್ಟರೆ ಕಾಂಗ್ರೆಸ್ ಎರಡು ಸಾವಿರ ಕೊಡ್ತಾರೆ. ಓಟ್ ಹಾಕಿ ಗೆಲ್ಲಿಸ್ತಾರೆ. ಗೆಲ್ಸಿ ಮೇಲೆ ನಮ್ಮನ್ನೇನು ಕೇರ್ ನೋಡಲ್ಲ. ಓ ಎಲೆಕ್ಷನ್ ಅಷ್ಟೇ ನೋಡ್ತಾರೆ, ಬ್ಯಾಕೆಟ್ ಏನು ನೋಡಲ್ಲ ಅವರು. ಎಲೆ ಸರ್, ನಾವು ಈ ಪ್ರಾಮಾಣಿಕವಾಗಿ ಓಟ್ ಹಾಕಿನೇ ದುಡ್ಡು ಇಸ್ಕೊಂಡಿಲ್ಲ.
ನೀವು ದು- ನೀವು ದುಡ್ಡು ಇಸ್ಕೋತೀರಾ?
ನಾ ಇಂದಿರಾ ಗಾಂಧಿ ಕಾಲದಿಂದ ಒಂದು ರೂಪಾಯಿ ಕೆ ಜಿ ಅಕ್ಕಿ ಒಳಗೆ ಉಂಡಿರೋಂಥ ವ್ಯಕ್ತಿ ಇಲ್ಲ. ಇವತ್ತು ಒಂದು ರೂಪಾಯಿ ದುಡ್ಡು ಇಸ್ಕೊಂಡಿಲ್ಲ. ಆ ಇಂದಿರಾ ಗಾಂಧಿ ಮಾಡೋ ಈ ಕರ್ತವ್ಯ ಯಾರು ಮಾಡೋಕ್ಕಾಗ್ತಿಲ್ಲ ಇವತ್ತು. ಮೋದಿನೂ ಮಾಡೋಕ್ಕಾಗ್ತಿಲ್ಲ. ಇಂದಿರಾ ಗಾಂಧಿ ಮಾಡಿದ್ದು ಇದು ಕಾನೂನು ಬಗ್ಗೆ ಯಾರ ಕೈಲೂ ಆಗ್ತಾ ಇಲ್ಲ ಇವತ್ತು.
ನಮ್ಮ ಕಾನೂನು ವ್ಯವಸ್ಥೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ಈ ಎಲ್ಲ ಕೊಳ್ಳೆ ಇದು. ಈ ಕಾನೂನು ಇಂದಿರಾ ಗಾಂಧಿ ಹೋದಾಗಿಂದ ಕೊಳ್ಳೆ ಹೊಡೆದೆ. ಸೋನಿಯಾ ಗಾಂಧಿ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಆಮೇಲೆ ಇವರು ಯಡಿಯೂರಪ್ಪ ಆಗಿರ್ಬೋದು, ಎಲ್ಲ ಕೊಳ್ಳೆ ಹೊಡೆ ದೇಶ ಆಗೈತೆ ಈಗ. ಸಿದ್ದರಾಮಯ್ಯ ಓಕೆ ರೀ, ಕೊಳ್ಳೆ ಹೊಡೆ ದೇಶ. ಇಂದಿರಾ ಗಾಂಧಿ ಮಾಡಿದ ಒಂದು ರೂಪಾಯಿ ಅಕ್ಕಿ ಇವತ್ತಿಲ್ಲ. ಇಂದಿರಾ ಗಾಂಧಿ ಏನು ಮಾಡಿದಲ್ಲ ಆ ಆ ದೇಶ ಇದ್ರೆ ಒಂದು ದೇಶ ಇನ್ನೂ ಉದ್ಧಾರ ಆಗತ್ತೆ ಅಷ್ಟೇ. ಇಂದಿರಾ ಗಾಂಧಿ ಮಾಡಿದ್ರೆ ಯಾರ ಕೈಲೂ ಮಾಡೋಕ್ಕಾಗಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ ಇದು. Thank you sir.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.